ಅಂತವೆಲ್ಲ ನಮ್ ಪಟ್ಟಿ ಅಂಗಡಿ ಪಾರು ಇಟ್ಟಿದ ಅಷ್ಟ್ ನಮ್ ನಮ್ಮ ಒಳ್ಳಿಲ್ಲ ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ ಹಡಲಗೇರಿ ಸಂಘದ ಒತ್ತಿದಿಂದ ಎರಡನೇ ಸಂದಿನ ನಮಸ್ಕಾರ ಹೇಳುತ್ತಾ ಹೇಳುತ್ತ ಹೇಳುತ್ತಾ ಮುಕ್ಕೊಂಡವರಿಗೆ ಅವ್ರಿಗೆ ನಮಸ್ಕಾರ ನೀನೇ ಮಾಡೋದು ನೂರ ಸಾರಿ ಮಾಡ್ತೀನಿ ಅದಕ್ಕೆ ಬೀರಣ್ಣ ಹೌದಾ ಧ್ಯಾನಿಗಳಂತವ್ರು ಅಣ್ಣ ಬಸವಣ್ಣವರು ಹೌದಾ ತಮ್ಮ ಮಾತಿನ ಮಾತು ಹೇಳ್ತಾರ ಏನ್ ಹೇಳ್ತಾರ ಮಾತಿನಲ್ಲಿ ಮಾತಾ ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡು ಬಡವನಯ್ಯ ಕಡು ಬಡವನಯ್ಯ ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡು ಬಡವನಯ್ಯ ಎಣ್ಣ ಕಾಲೇ ಎನ್ನ ಶಿರವೇವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ತಿಳ್ಕೊಂಡು ಯಾರು ಯಾರು ಮಾತಾ ಹಣ್ಣಾಣನೇ ಶತಮಾನದೊಳಗೆ ಅನ್ನ ಬಸವಣ್ಣವ್ರು ಮಾತು ಹೇಳಿದರು ಇದೇ ಮಾತು ಯಾಕೆ ಹೇಳಿದ್ರು ಭೀರಣ್ಣ ಯಾಕೆ ಕೇಳಿದ್ರು ಇದೇ ಮಾತಾ ಬಸವಣ್ಣವರು ಹಣ್ಣಾ ಹಣ್ಣನೇ ಶತಮಾನದೊಳಗೆ ಗುರುವಿಗೆ ಮಾತು ಹೇಳ್ತಿದ್ರು ಅಂತ ಯಾರು ಮಾತಾ ಏ ಭಗವಂತ ಉಳ್ಳವರು ಏಯ್ ಹೀಗೆ ಹೆಂಗ್ ನಗಲಕತ್ತಿರು ಪರಸ ಪರಸ ಗಡಪಟ್ಟಿ ಪರಸಿದ್ದಂಗ ನೀ ಪರಸ ಅಲ್ಲಿ ತುರಸಲಕ್ಕೆ ಹೋಗ ಕಕ್ಕ ಅದಕ್ಕ ಬೀರು ಅಹಾ ಅನ್ನ ಬಸವಣ್ಣನವರು ಹೌದಾ ಹನ್ನಾಣೇಶ ಅಂತ ಗುರುವಿಗೆ ಮಾತ್ ಹೇಳಿದ್ರು ಅಹಾ ಏನೇ ನಿಮ ಮಾತಾ ಏ ಭಗವಂತ ಏ ಭಗವಂತ ಆದ್ರ ನನ್ನ ಎಲ್ಲಾ ಕಟ್ಟಲಾಕ ಸಾಧ್ಯ ಇಲ್ಲ ನಾ ಭಕ್ತಿ ಒಳಗ ಬಾಳ ಹೌದು ಭಕ್ತಿ ಒಳಗ ಬಡವಿದ್ದೀನಿ ನನ್ನ ಕಾಲ ಒಯ್ದ ಕಂಬ ಮಾಡ್ಕೋ ದೇಹ ವಯ್ದು ದೇಗುಲ ಮಾಡಕೋದು ನನ್ನ ಶಿರ ಕಳಸ ಮಾಡಕೋ ತಿಳ್ಕೊಂಡು ಹನ್ನೆರಡನೇ ಶತಮಾನದೊಳಗೆ ಅನ್ನ ಗುರುವಿಗೆ ಸಾರಿ ಸಾರಿ ಮಾತು ಇವತ್ತು ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಇಟ್ಟಿಕೊಂಡು ನಾವು ನೀವೇಲ್ಲಾರು ನಡಿಬೇಕಾಗ್ಯ ಬೀರಣ್ಣ ಹೌದೌದ ಇರ್ಲಿ ಹೌದ್ ಯಾಕಪ್ಪ ಅಂತ ಕೇಳಿದ್ರೆ ಈಗಾಗಲೇ ಟೈಮಿಂಗ್ ಬಾಳೆ ಆ ಎರಡು ಗಂಟೆ ಆಗ್ಲಾಕ ಬಂದದ ಹೌದಾ ಇಲ್ಲಿ ವಿಷಯಗಳನ್ನ ಹೌದೌದು ಇನ್ನೋ ಬಿತ್ತನಿಕೆಗಳನ್ನ ಆಗಿಲ್ಲ ಆಗಿಲ್ಲ ಹಾ ಇನ್ನು ಮೇಲೆ ಬಿತ್ತುಬೇಕಾಗಿದೇವ ಇನ್ನು ಮೇಲೆ ಬಿತ್ತುಬೇಕಾಗಿದಾ ನಮ್ಮ ಮಳೆಯಲ್ಲ ರಗಡಾಗಿದ ಕರೆ ಆ ಬಿತ್ತುನಕಿ ಕಡೆ ಹೋಗೋಕಿತ್ತ ಮುಂಚಿತವಾಗಿ ಹಾ ಹಾ ನನ್ನಪ್ಪ ಮೋಕ್ಷದ ಹೆಂಗ ಗುರುವಿಗೆ ತುಡಕೊಂಡ ಹೌದಾ ಕೈಲಾಸವನ್ನ ಬಿಟ್ಟು ಗುರುವಿನ ಕರ್ಕೊಂಡು ಹೌದು ಇದೆ ಶಿವಪುರ ಹಟ್ಟಿಗೆ ಹೆಂಗ ಗುರುವೇ ಇಳಿಸಿ ನಿಲಿಸಿ ಮುಮ್ಮೆಟ್ಟು ಕೂಡಿದಾಗ ಹೆಂಗ ನೆಲಸಿದ ಅನ್ನೋದೊಂದು ನಾಕೆ ನಾಲ್ಕು ಮಾತಿನೊಳಗೆ ಹೇಳಿ ಹೇಳಿ ಅ ಮತ್ತೆ ಇನ್ನ ಅಣ್ಣಗಳ ಸರ್ಗಪರಿಪ್ಪ ವಿಷಯದ ಕಡೆ ಹೋಗುದ ಯಾವನಪ್ಪ ಮೋಕ್ಷದ ಕೈಲಾಸ ಶಿವನ ಶಿವ ಮಾಡುತ್ತಿದ್ದ ಮಾಡುವಂತ ಕಾಲದಾಗ ಪಾರ್ವತ ದೇವಿ ಅಮೋಕ್ಷದ ಮಾತು ಕೇಳ್ತಾವ ಏನ್ ಕೇಳ್ತಾಳೆ ಮಗನಿಗೆ ಮಾತ ಅಮೋಕ್ಷದ ನಿನಗ ನಾ ಹೆಚ್ಚಿನ ಕೇಳಿದೀನಿ ನಿನ್ನ ತಂದೆ ಹೆಚ್ಚಿನ ನೋ ಮೋಕ್ಷದ ಅಂತ ಕೇಳಿಲ್ಲ ಹೌದ್ ಹೌದ್ ಅವಾಗ ಹೇಳ್ತಾನೆ ತಾಯಿ ಮಾತಿಗೆ ಅಪ್ಪ ಅಮೋಕ್ಷದ ಮಾತ ಅವಾಗ ಅಮೋಕ್ಷದ ಕುಲುಕುಲು ನಕ್ಕೊತ ಮಾತು ಹೇಳ್ತಾನ ಏನ್ ಹೇಳ್ತಾನೆ ಕುಲುಕುಲು ನಕ್ಕೊತ ಯಾವತ್ತ ஜகத்தி தொலக அரா முனதரா குரு காத்தானா குரு முனதரா ಮರ್ನಿ ಮೇಲೆ ಕಾಯವ್ರು ಯಾರು ಇಲ್ಲ ನನ್ನ ಗುರು ನನ್ನ ತಂದೆ ಚಂದಾ ಹೌದು ಹೌದು ತಾಯಿಗೆ ತುಂಬುದಾಡಿ ತುಂಬ್ದಂಗಾಯ್ತು ಪಟ್ಟಿ ತಾನ ಬೆಟ್ಟ ಮಾಡೀನಿ ಮಾಡಿದ ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕ ತಿಳ್ಕೊಂಡು ಪಾರ್ವತದೇ ಅಮೋಕ್ಷಿದಾಗ ಮತ್ತೊಂದು ಮಾತು ಕೇಳ್ತಾಳ ಏನ್ ಕೇಳ್ತಾಳೆ ಮಗನಿಗೆ ಮತ್ತೊಂದು ಮಾತ ಎಲ್ಲ ಅಮೋಕ್ಷದ ಇದ ಹಾ ನಿನ್ನ ಗುರುನ ತಂದ್ ಎಚ್ಚನಾವ ಇತ್ತಂದ್ರ ಉಳ್ಳಾ ಮುಟ್ಲಾರದು ಒತ್ ತಗೊಂಡು ಕಪ್ಪಿ ಮುಟ್ಲ ಸೀತಾ ಅಂತ ಗುರುವಿನ ಶ ಮಾಡು ಅಮೋಕ್ಷ ಅಂತ ಹೇಳಿ ಹೋದು ಹೋದ ಅವಾಗ ಏನ್ ಹೇಳ್ತಾನೆ ಇವ ತಾಯಿ ಮಾತಿಗೆ ಅವಾಗ ಅಮೋಕ್ಷ ನಗು ಮುಖದ ಅಮೋಕ್ಷ ವಿನಯ ಭಾವದಿಂದ ತಾಯಿಗೊಂದು ಮಾತು ಹೇಳ್ತಾ

ಅಮೋಕ್ಷಿದ್ರ ಭಕ್ತಿ ಹಾಳು ಮಾಡಿಸಲಾಗಿ ಬಿಟ್ಟು ಬಿಡುತ್ತಾಳು ಹೌದು ಹೌದು ಬಿಟ್ಟ ಕಾಲಕ್ಕೆ ಏನಕ್ಕದೆ ಬಾಲಿ ಅವಾಗ ಬಳಕವತ್ತಿ ನೃತ್ಯ ಮಾಡ್ಕೊತಾಗ ಅಮೋಕ್ಷಿದ ಒಂದು ಮಾತು ಹೇಳುತ್ತಾಳ ಏನ್ ಹೇಳ್ತಾಳ ಬಳಕವತ್ತಿ ಅಮೋಕ್ಷ ಮಾತ ಅಮೋಕ್ಷಿದ ಮಗ ಭಗವಂತ ನಿನ್ನ ಮದುವೆ ಆಗಕ್ಕೆ ಬಂದಿ ನೋ ಅಮೋಕ್ಷಿದ್ದ ಅಂತ ಹೇಳಿ ಹೌದು ಹೌದು ನಿನ್ ಲಗ್ನ ಆಗಕ್ ಬಂದಿನ ಹೇಳ್ತಾಳ ಬಳಕವತ್ತಿ ಅವಾಗ ಬಳಕವತ್ತಿ ಮಾತಿಗೆ ಅಮೋಕ್ಷಿದ್ ಹೇಳ್ತಾನ ಏನ್ ಹೇಳ್ತಾನೆ ಯಾವ ತಾಯಿ ನಾನು ಪಾರೀನಿ ಕಣ್ಣಿಗೆ ಕಾಣುವಂತ ಎಲ್ಲಾ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ ನಾ ಪಾರತೀನಿ ಗುರುವಿನ ಶಿವಕ ಉಳ್ಳ ಕಪ್ಪಿ ಮುಟ್ಲ ಸೀತಾ ತುಂಬ ಹೊಂಟೀನಿ ನಾನು ಗುರುವಿನ ಶಿವಕ ಟಾಯಮ್ ಆಗುತ್ತದ ತಾಯಿ ಮೊದಲು ದಾರಿ ಬಿಡು ಅಂತ ಹೌದು ಹೌದ್ ಅವಾಗ ಏನು ಹೇಳ್ತಾಳೆ ಬಳಕಾವತಿ ಅವಾಗ ಬಳಕಾವತಿ ದಾರಿ ಅಡ್ಡಗಟ್ಟಿ ಹಿಡ್ದಾಗ ಹಾ ಹಿಡಿದು ನಿನ್ನೆ ಮದುವೆ ಆಗುತ್ತೆ ಹಟ್ಟ ಹಿಡಿದಾಗ ಬಳಕಾವತಿ ಮಾತಿಗೆ ಅಮೌಷದ ಕೈಲಾಸದ ಒಂದು ಮಾತು ಕೊಟ್ಟ ಏನು

ಮುಂದ ಮುಂದಮೋಷದ ಕೈಲಾಸ ಬಿಟ್ಟು ಮಾರ್ತ ಲೋಕಕ್ಕೆ ಬರಬೇಕಾಯ್ತು ಹೌದು ಹೋದ್ ಬರುವಾಗ ಏನೇನ್ ತರಬೇಕಾಯ್ತಿವ ಏನೇನು ತಗೊಂಡು ಬಂದ ಏನೇನ್ರಿ ಕಂಬಳಿ ಎಮದು ಸದ ಗಂಟ ಕಲ್ಪ ವೃಕ್ಷ ಭಾಗ್ಯ ಪಂಜಿಗೆ ತೊಟ್ಲ ಮಳೆ ಕೇಳಿ ತಗೊಂಡು ತಂದಿ ಹಿಂದೆ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಕರ್ಕೊಂಡು ಅಮೋಕ್ಷದ ಅಮೋಷದ ಮೂರೂರು ಗುಡ್ಡ ಕೆಳಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟೆ ಇಳಿಸಿ ಇದನ್ನ ಇಲ್ಲಿಗೆ ನೆಂದಿರ್ಸುದಿಲ್ಲ ಮತ್ತಿದ್ರ ಮುಂದೆ ಸಾರು ಮತ್ ಮುಂದೆ ಹಾಡಿ ಹೇಳುದ ಮಾತಾಡಿ ದೈವಕ್ಕೆ ಎಲ್ಲಾ ದೈದಾರ ಕೂಡಿ ಎಲ್ಲಾರು ದೈದಾರ ಕೂಡಿ ಎಲ್ಲಾರು ಹೊಡಿಕೊಂಡು ಸರಜೋಡಿ ಕಲಾವಿದರಿಗೆ ಏನಾರ ಶಿದ್ಧಾಟಿಗೆ ರೂಪದೊಳಗ ಕೇಳ್ರಿ ಅಂದ್ರೆ ವಿಷಯಗಳನ್ನ ಕೇಳ್ರಿ ಅಂದ್ರೆ ಕೇಳುದ ಅದ ಎಲ್ಲಿಕಂದ್ರೆ ಅವರು ಚಂದಗೆ ನಾಲ್ಕು ಪದ ಹಾಡ್ಲಿಕತ್ತಾರ ನೀವು ಚಂದಗೆ ನಾಲ್ಕು ಪದ ಹಾಡಿ ಹಿಂಗೆ ಹಾಡ್ಕೊತ ಹೋಗ್ರಿ ಅಂದ್ರೆ ಹೋಗ್ರಿ ಅಂದ್ರೆ ಹಿಂಗೆ ಹೋದ ಹೆಂಗೆ ಮಾಡೋಣ ಚಪ್ಪಳಿಗೆ ಹೊಡ್ರಿ ಅಪ್ಣಿ ಆಲ ಅಪ್ಣಿ ಆಲ ತಾಳಿ ಮಾರ ನಿಮಗಂತೂ ಹೊತ್ತು ಹೊಡ್ತಾನೆ ಬೆಂಕಿ ಹಚ್ಲಿ ನೋಡಲಿ

காமான போது வாழகா ஒளி உணவியாக ஒளி உண்வியாக காமன போதி ಒಬ್ಬ ಶುಟ್ಟಿ ಒಳಗ ಒಳಗ ಒಳಗಿ ಹೆಣ್ಣು ಮಗಳು ಹುಟ್ಟ್ಯಾಳ ಅಂಗಾಯಿ ಗುಳ್ಳಿ ಹೌದು ಒಳಗಿ ಹೆಣ್ಣು ಮಗಳು ಹುಟ್ಟ್ಯಾಳ ಮುಂದೆ ಅವ್ರಿಬ್ರು ಪ್ರಾಯಕ್ ಬಂದಿಂದ ಪ್ರಾಯಕ್ ಬಂದಿಂದ ಅವ್ರಿಬ್ಬರಿಗೆ ಮದುವೆ ಮಾಡ್ಯಾರ ಲಗ್ನ ಮಾಡ್ಯಾರ ಹೌದಿಲ್ಲ ಹೌದು ಲಗ್ನ ಮಾಡ್ಯಾರ ಅವ್ರ ಮುಂದ ಅವ್ರ ಹೊಟ್ಟಿಲೆ ಅವ್ರ ಹೊಟ್ಟಿಲೆ ಏಳು ಮಂದಿ ಏಳು ಮಂದಿ ಯಾರಿವ ಗಂಡಸು ಮಕ್ಕಳು ಹುಟ್ಟ್ಯಾರ ಐದು ಮಂದಿ ಹೆಣ್ಣು ಮಕ್ಕಳು ಹುಟ್ಟ್ಯಾರ ಹೌದೌದು ಹುಟ್ಟಿದಂತ ಶನ ಹೆಸರೇನು ಅವರ ತಾಯಿ ತಂದಿ ಯಾರು ಹೌದಾ ಅಂಗಾಯ ಗುಳ್ಳಿ ಒಳಗ ಹುಟ್ಟಿದಳ ಹೆಸರೇನು ಅಕ್ಕಿನ ತಾಯಿ ತಂದಿ ಯಾರು ಅವರು ಇಬ್ಬರು ಹಟ್ಟಿಲೆ ಏಳು ಮಂದಿ ಹೆಣ್ಮಕ್ ಗಂಡಸು ಮಕ್ಕಳ ಹೆಸರೇನು ಐದು ಮಂದಿ ಹೆಣ್ಣು ಮಕ್ಕಳ ಹೆಸರೇನು ಹೌದು ಹೌದು ವಿಷಯ ಇಷ್ಟ ಬಾಲ ಆ ಸಣ್ಣ ಕಡೆಯಿಂದ ಸಣ್ಣ ಪ್ರಶ್ನೆ ಅದ ಸಣ್ಣ ಮೇಳ ಕಡೆಯಿಂದ ಹೌದಿಲ್ಲ ಕಾಮನ ಬೋಧಿ ಒಳಗೆ ಹುಟ್ಟಿದ ಶಿದ್ದನ ಹೆಸರೇನು ಅಂಗಾಯ ಗುಳ್ಳಿ ಒಳಗೆ ಹುಟ್ಟಿದಂತ ಹೆಣ್ಣು ಮಗಳ ಹೆಸ್ರೇನು ಅಕ್ಕಿನ ತಾಯಿ ತಂದಿಯಾರ ಇವನು ಒಟ್ಟಿಲಿ ಅವ್ರಿಬ್ರು ಒಟ್ಟಿಲೆ ಹುಟ್ಟಿದಂತ ಏಳು ಮಕ್ಕಳ ಹೆಸರೇನು ಐದು ಮಂದಿ ಹೆಸರೇನು ಹೌದು ಹೌದು ವಿಷಯ ಹಿಂಗದ ಮುಂದಿನ ಸಂದಿನೊಳಗ ಏನು ಮುಚ್ಚಿ ಮರಿ ಇರ್ಲಾರದೇ ಹೇಳ್ತಾರ ಬರೀ ಒಂದ್ ಹೇಳುದು ಒಂದ್ ಬಿಡುದಲ್ಲ ಎಲ್ಲಾ ವಿಷಯಗಳು ಹೆಂಗ ವಿಷಯ ಕೇಳಿರ್ತೇವ್ ನೋಡು ವಿಷಯಗಳನ್ನ ಬಿಚ್ಚಿ ದೈವದ ಮುಂದೆ ಇಡ್ತಾರ ನಮ್ ಪುಂಡ್ಲಿಕ್ಕೆ ಗುರುಗಳು ಅನ್ನೋದು ಆತ್ಮವಿಶ್ವಾಸ ಅದಾರ ಯಾಕಪ್ಪ ಅಂದ್ರ ಆ ಹೊಸ ಹೊಸ ಚಾಲ ಹ ಅಂತವೆಲ್ಲ ನಮ್ ಪಟ್ಟಿ ಅಂಗಡಿ ಪಾರು ದಾರು ಅಂತವೆಲ್ಲ ಚಾಲ ನಮ್ ಕಡೇನ ಅಷ್ಟ ನಮ್ ಬಾಯಾಗ ಒಳ್ಳಾಡಂಗಿಲ್ಲ ನಮ್ಮ ಬಾಯಿಲ್ಲ ಯಾಕಂದ್ರೆ ಈಗ ಜಾನಪದ ಹಾ ಆ ಸಾರಥಿ ಅಂದ್ರೆ ಏನು ಅड्ಡೆ ಇಲ್ಲ ಅವ್ರಿಗೆ ಯಾ ಇಲ್ಲವಾ ಹೌದಿಲ್ಲ ಆ ಜನಪದ ಹಾಳಕ ಎತ್ತಿದ ಕೈಯ ಎತ್ತಿದ ಕೈ ಇದ್ದಾರ ಓಕೆ ಅವರ ಅಟ ನಮ್ಮ ಬಾಯಾಗ ಬರಂಗಿಲ್ಲ ಹಾಯಂಗಿಲ್ಲ ಓ ಹೌದಾ ಮುಂದಿನ ಸಂದಿನೊಳಗೆ ಎಲ್ಲಾ ಜನರಿಗೆ ಅಹಾ ತಿಳುವಂಗ ಇದನ್ನ ಹೇಳಿ ಹೇಳಿ ಮುಂದಿನ ಸಂದಿನೊಳಗೆ ಮಾತಾಡ್ತಾರ ಆತ್ಮವಿಶ್ವಾಸದ ಹೌದು ಹೌದು ನೀನು ನಾಕ ನೋಡಿ ಚಾಲ ಹಾಡಿ ಸರ್ಜೋಡಿ ಜೋಡಿ ಕಲವಿದರಿಗೆ ಪಾಳೆ ಕೂಡಿ ಓಕೆ